ಸೌಕರ, ದೀಪಾವಳಿ ಬಂತಪ್ಪ, ಮತ್ತೆ ಬೋನಸ್? ಬೋನಸ್ ಕೊಡಮ್ಮ ಕೊಡಿ, ಏನು ಬೇಕು ಹೇಳು. ನನಗೇನು ಬೇಡಪ್ಪ, ಒಂದು ಒನ್ ಪ್ಲಸ್ ತರ್ಟೀನ್ ಫೋನ್ ಕೊಡಿಸ್ಬಿಡು. ಫೋನ್ ಹೆಸರು ಎತ್ತಿದ್ರೆ ಅಂದ್ರೆ ಕಿಡಿಕಿಡಿ ಹೋಯ್ತು ನೋಡಿ ನಿಮಗೆ. ಈಗ ನೀವು ಲಕ್ಷ ಕೊಟ್ಟು ಕೆಲಸ ಮಾಡವಲ್ರಿ, ಫೋನ್ ಕೊಡಿಸಿದಂದ್ರೆ ಬರೀ ಅದೇ ನೋಡ್ಕೊಂತ ಕುಂದಿರ್ತೀರಿ ಚಂತನ. ಫೋನ್ ಪಾನ್ ಕೊಡ್ಸೋದಾಗೋದಿಲ್ಲ. ಅದ್ರ ಬದಲು ಒಂದು ಜೊತೆ ಬಟ್ಟೆ, ಎರಡು ಸಾವಿರ ರೂಪಾಯಿ, ಒಂದು ಪೇಡದ ಬಾಕ್ಸ್ ಕೊಡ್ತ ನೋಡು. ಸೌಕರ ಆನೇನಪ್ಪ, ಬಾ, ನೀನೊಬ್ಬ ಬಿದ್ದಿದ್ದು ಬಾ. ಇವ ಬೋನಸ್ ಏನು ಬೇಕಂದ್ರೆ ಫೋನ್ ಕೇಳಕತ್ತೇನ? ನೀ ಏನು ಬೈಕ್ ಕೇಳ್ತಿದ್ದೆ ಏನು ಕಾರ್ ಕೇಳ್ತಿದ್ದೆ ನೋಡು. ಏ ನಾ ಬೋನಸ್ ಆಮೇಲೆ ಕೇಳ್ತನಪ್ಪ ಸಾವ್ಕಾರ. ಚಿತ್ರ ಇಳಿಸಂಬ ಇಳಿಸಂಬಂದೆ ನೋಡಿ ಹೆಂಗದ. ಇಳಿಸಂಬಂದೆ? ಎಲ್ಲಿ ಇಳಿಸಂಬ ನೋಡಮ್ಮ ಹೆಂಗದ. ಹಾಯ್, ಇವನು ಲೇ ಕೊಡು, ಮಸ್ತ್ ಇಳಿಸಿದ್ ಬಿಡಪ್ಪ. ಹಾ, ನೋಡಕ್ಕೆ ಹೆಂಗೆ ಕಾಣತ್ತಲ್ಲ ಹಂಗೆ ತಿಕ್ಕೊಳ್ಕಂಡು ಹಂಗ. ಏನು ಕಲಾ ಅದಲ್ಲ ಏನೇನು ಲೇ ಕೊಡಿ. ಹಾಯ್ ನೋಡು, ಸೇಮ್ ಟು ಸೇಮ್ ಕಾಂತಾರ ಸಿನಿಮಾದ ಕನಕಾವತಿ ಆಗ್ಯಾಳ. ಹಾ, ಆ ಕಣ್ಣೇನು, ಆ ಮೂಗೇನು, ಅಬ್ಬಬ್ಬಬ್ಬಬ್ಬ ಎಂಥ ಕಲಾವಿದಿದ್ದಲ್ಲಿ. ನಾನು ಫೋನ್ ಕೇಳಿ ನೀವು ಏನು ಕೇಳ್ತಾನೆ ನೋಡಮ್ ತಡಿ. ನೋಡಪ್ಪ ಸಾವ್ಕಾರ, ನೀ ಹೇಳಿದ ಕೆಲಸ ಎಲ್ಲ ಲೋಟ್ ಮಾಡ್ಕ್ಯಂತ ಬಂದಿನಿ. ನಾ ಏನು ಬೋನಸ್ ಕೇಳಿದ್ರೆ ನಿಲ್ಲನಬಾರ್ದು. ಏ ಇಲ್ಲಂತ ಯಾಕೆ ನಮ್ಮಲ್ಲೇ ಕೊಡಿ, ನಿನಕಿನ ಹೆಚ್ಚಿಂದೇನದ? ಏನು ಬೇಕು ಕೇಳು, ಕೊಡ್ತೀನಿ. ನನಗೇನು ಬೇಡಪ್ಪ, ಒಂದು ಆ್ಯಪಲ್ ಅಲ್ಟ್ರಾ ಗಡಿ ಕೊಡಿಸ್ಬಿಟ್ಟು ನಲ್ವತ್ತು ಸಾವಿರ ರೂಪಾಯಿದ್ದು ಒಂದು ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಡು. ಏ ಅಷ್ಟೇ ಮಾಡು ರಮಣ, ಇವನಿಗೆ ಕ್ಯಾಶ್ ಕೊಡು. ತಗೋ ಮಾರಾಯ, ಸೌಕರ ಕೊಡ್ಲಾರ್ದತ್ ಕೊಟ್ಟನ. ತಗೋ ಬೋನಸ್. ಯವ್ವಾ, ಬೋನಸ್ ಬೇಕಂತ ಬೋನಸ್. ಸುಮ್ಮನೆ ಕೇಳಿದ್ನೆಪ್ಪ ಇವನು ಬೋನಸ್. ಏನು ತಡಮಟ್ಟ ಸೌಕರ ಅನ್ಲೇ ಇವನು ಅವನು. ಬೋನಸ್ ಗಡಿ ಬೇಕಂದಲ್ಲ, ಈ ಕೈ ಏನಿಲ್ಲ, ಯಾವ್ದಕ್ಕೆ ಕಟ್ಟಿಗೆ ಅಂತಿ ಗಡಿ? ಹಾಂ, ಸುಮ್ಮನೆ ನಾ ಕೊಟ್ಟದ್ದು ಒಂದು ಜೊತೆ ಬಟ್ಟೆ, ಎರಡು ಸಾವಿರ ರೂಪಾಯಿ, ಒಂದು ಪೇಡದ ಬಾಕ್ಸ್ ತಗೊಂಡ್ಗೇಸಿ ಇಲ್ಲೇ ಕೆಲಸ ಮಾಡಂಗಿತ್ತು ಮಾಡ್ರಿ. ಇಲ್ಲಪ್ಪ ನೀ ಸಿಟ್ಟಿನ ಮನಸ್ಸಿದ್ದಿ, ನಿನ್ನ ಜೊತೆ ನಾವು ಕೆಲಸ ಮಾಡೋದಿಲ್ಲ ಅನ್ನಂಗಿತ್ತಂದ್ರೆ ಸೀದಾ ಇಲ್ಲಿಂದ ಜಾಗ ಖಾಲಿ ಮಾಡ್ರಿ, ದೂರ ಹೋಗ್ರಿ, ಆ ಕಡೆ ಹೋಗ್ಬಿಡ್ರಿ, ಅವ್ರಿಗೂ ಮತ್ತೆ ಕಣ್ಣಿಗೆ ಕಂಡ್ರಿ ಅಂದ್ರೆ ಕೆಡಿ ಕೆಡಿ ಒತ್ತೀನಿ.